ಬಟಕುರ್ಕಿಯ ಸಿಹಿ ಕ್ರಾಂತಿ, ಬೆಳಗಾವಿ ಬೆಲ್ಲದ ಯಶೋಗಾಥೆ. ಬೆಳಗಾವಿ ಜಿಲ್ಲೆಯ ಬಟಕುರ್ಕಿ ಗ್ರಾಮ ಹಚ್ಚ ಹಸಿರಿನ ಕಬ್ಬಿನ ಗದ್ದೆಗಳಿಂದ ಆವೃತವಾಗಿದೆ. ಇಲ್ಲಿಯೇ ಬೆಳಗಾವಿ ಬೆಲ್ಲ ತಯಾರಿಕಾ ಘಟಕವು ಪ್ರಕೃತಿಯೊಂದಿಗೆ ಸಾಮರಸ್ಯದಿಂದ ಸಾಗಿ ಸಿಹಿ ಕ್ರಾಂತಿಗೆ ನಾಂದಿ ಹಾಡಿದೆ. ಈ ಘಟಕವು ಕೇವಲ ಬೆಲ್ಲವನ್ನು ಉತ್ಪಾದ ಘಟಕದ ಪ್ರತಿಯೊಂದು ಹೆಜ್ಜೆಯೂ ಪರಿಸರ ಸ್ನೇಹಿಯಾಗಿದೆ. ಕಬ್ಬಿನ ರಸ ಹಿಂಡುವುದರಿಂದ ಹಿಡಿದು ದೊಡ್ಡ ಕಡಾಯಿಗಳಲ್ಲಿ ಅದನ್ನು ಕುದಿಸಿ ಗಟ್ಟಿಯಾದ ಬೆಲ್ಲದ ಅಚ್ಚುಗಳನ್ನು ತಯಾರಿಸುವವರೆಗೆ ಎಲ್ಲವೂ ಸಾಂಪ್ರದಾಯಿಕ ವಿಧಾನದಲ್ಲಿ ನಡೆಯುತ್ತದೆ. ಬಟಕುರ್ಕಿಯ ಈ ಘಟಕವು ನೂರಾರು ಕುಟುಂಬಗಳಿಗೆ ನೇರ ಮತ್ತು ಪರೋಕ್ಷ ಉದ್ಯೋಗ ನೀಡಿದೆ. ರೈತರು ತಮ್ಮ ಕಬ್ಬಿಗೆ ಉತ್ತಮ ಬೆಲೆ ಪಡೆಯುತ್ತಾರೆ. ಕಾರ್ಮಿಕರು ಗೌರವಯುತ ವೇತನದೊಂದಿಗೆ ಕಾರ್ಯನಿರ್ವಹಿಸುತ್ತಾರೆ. ಇಲ್ಲಿ ತಯಾರಾದ ಬೆಲ್ಲವು ತನ್ನ ವಿಶಿಷ್ಟ ರುಚಿ ಮತ್ತು ಗುಣಮಟ್ಟದಿಂದ ರಾಜ್ಯಾದ್ಯಂತ ಹೆಸರುವಾಸಿಯಾಗಿದೆ. ಗ್ರಾಹಕರು ಯಾವುದೇ ರಾಸಾಯನಿಕ ಮಿಶ್ರಣವಿಲ್ಲದ ಶುದ್ಧ ಬೆಲ್ಲವನ್ನು ಸೇವಿಸುತ್ತಿದ್ದೇವೆ ಎಂಬ ತೃಪ್ತಿಯಿಂದ ಇದನ್ನು ಖರೀದಿಸುತ್ತಾರೆ. ಬಟಕುರ್ಕಿ ಘಟಕವು ಕೇವಲ ವ್ಯಾಪಾರವಷ್ಟೇ ಅಲ್ಲ, ಅದೊಂದು ಜೀವನ ವಿಧಾನ. ಇದು ಪ್ರಕೃತಿ, ರೈತರು ಮತ್ತು ಗ್ರಾಹಕರ ನಡುವಿನ ಸುಂದರ ಸಂಬಂಧದ ಸಂಕೇತವಾಗಿದೆ.